Hello dynamic traders, welcome back. ಇವತ್ತು ವಿಡಿಯೋ ಸ್ವಲ್ಪ ಲೆಂತ್ ಜಾಸ್ತಿ ಇರುತ್ತೆ. ಏನಕ್ಕೆ ಅಂದರೆ ನೋಡಿ, ನಾವಿವತ್ತು ಕಂಪ್ಲೀಟ್ ಆಗಿ ವೀಕ್ಲಿ ಅನಾಲಿಸಿಸ್ ಅನ್ನ ಮಾಡ್ತಾ ಇದೀವಿ. ಜೊತೆಗೆ ನಾನು HDFC ಬ್ಯಾಂಕಲ್ಲಿ ಏನಾಗ್ತಿದೆ ಅಂತಲೂ ಕೂಡ ನಾನು ಕ್ಲಿಯರ್ ಆಗಿ ಹೇಳ್ತೀನಿ. ನೋಡಿ, ಈ ಒಂದು ವಿಡಿಯೋ ಏನಿದೆ ಇದು ಸ್ವಲ್ಪ ವಿಡಿಯೋ ಲೆಂತ್ ಜಾಸ್ತಿ ಇದ್ರೂ ಕೂಡ ನಿಮಗೆ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ನೀವು ತಿಳ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ಯಾರೆಲ್ಲ ಟ್ರೇಡಿಂಗ್ ಮಾಡ್ತಾ ಇರ್ತಾರೆ ಸ್ಟಾಕ್ ಮಾರ್ಕೆಟಲ್ಲಿ ಅಂಥವ್ರಿಗೆ. ಯಾಕೆಂದರೆ ನೀವು ಏನೂ ಗೊತ್ತಿಲ್ಲದೇನೆ ಬ್ಲೈಂಡಾಗಿ ನೀವು ಟ್ರೇಡ್ ಮಾಡೋಕ್ಕೆ ಹೋದರೆ ನಿಮಗೆ ಲಾಸ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಅದರಿಂದ ನೀವು ಕಂಪ್ಲೀಟಾಗಿ ಯಾವ ರೀತಿ ಮಾರ್ಕೆಟ್ ಡೈರೆಕ್ಷನ್ ಹೋಗ್ತಾ ಇದೆ, ಯಾವ ರೀತಿ ಟ್ರೇಡಿಂಗನ್ನು ಮಾಡಬೇಕು, ಯಾವ ರೀತಿ ಆಗ್ತಾ ಇದೆ ನಮ್ಮ ಮಾರ್ಕೆಟಲ್ಲಿ ಅಂತ ನೀವು ಕ್ಲಿಯರಾಗಿ ಅರ್ಥ ಮಾಡಿಕೊಂಡ್ರೆ ನೀವು ಪ್ರಾಫಿಟ್ ಮಾಡೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಅದರಿಂದ ನಾನು ಈ ವಿಡಿಯೋ ಸ್ವಲ್ಪ ಲೆಂತ್ ಜಾಸ್ತಿ ಇರುತ್ತೆ, ಯಾಕೆಂದರೆ ನಾಳೆ ನಾಳಿದ್ದು ಯಾವುದೇ ನಮಗೆ ಪ್ರೀ ಮಾರ್ಕೆಟ್ ಮತ್ತು ಪೋಸ್ಟ್ ಮಾರ್ಕೆಟ್ ವಿಡಿಯೋ ಇರೋದಿಲ್ಲ. ಸೊ ಕಂಪ್ಲೀಟಾಗಿ ನೀವು ಈ ಒಂದು ವಿಡಿಯೋನ ನೋಡಿ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಓಕೆ, ಲೇಟ್ ಮಾಡೋದು ಬೇಡ, ವಿಡಿಯೋನ ಆದಷ್ಟು ಬೇಗ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಯಾರೆಲ್ಲ ವಿಡಿಯೋಗೆ ಲೈಕ್ ಮಾಡಿಲ್ಲ, ಒಂದು ಲೈಕನ್ನು ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಇವತ್ತು ನಾವು ಯಾವ ರೀತಿ ಟ್ರೇಡ್ ಇತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋದರೆ, ಮೊದಲನೇದಾಗಿ ನಾನು ಇವಾಗ ಬ್ಯಾಂಕ್ ನಿಫ್ಟಿಲಿದ್ದೀನಿ. ನೋಡಿ, ನಾನು ಬ್ಯಾಂಕ್ ನಿಫ್ಟಿಲಿ ನಿನ್ನೆನೇ ಹೇಳಿದ್ದೆ, ನಿನ್ನೆ ಬೇಕಾದರೆ ವಿಡಿಯೋನ ಚೆಕ್ ಮಾಡ್ಕೊಂಡು ಬನ್ನಿ. ನಮಗೆ ಈ ಒಂದು ಸ್ಪೀಡ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟಿದೆ. ಸೊ ಫರ್ದರ್ ನಾವು ನಮ್ಮ ಹತ್ರ ಪುಟ್ ಆಪ್ಷನ್ ನಾವು ಹೋಲ್ಡ್ ಮಾಡಿದ್ವಿ, ಅಂದರೆ ಇವತ್ತಿಗೆ ನಾವು ಪುಟ್ ಆಪ್ಷನ್ನ ಹೋಲ್ಡ್ ಮಾಡಿದ್ವಿ. ಸೊ ಅದೇ ರೀತಿ ಏನಾಯಿತು, ಬೆಳಿಗ್ಗೆ ಮಾರ್ಕೆಟಲ್ಲಿ ನಮಗೆ ಹ್ಯೂಜ್ ಗ್ಯಾಪ್ ಅಪ್ ಆಯಿತು. ಓಕೆ, ಅದು ಎಷ್ಟು point, more than 600 point gap up ಆಯಿತು. ಸೊ ಗ್ಯಾಪ್ ಅಪ್ ಆಗಿದ ತಕ್ಷಣ ಮತ್ತೆ ಫರ್ದರ್ ನಾವು ಪೊಸಿಷನ್ ಹೋಲ್ಡ್ ಮಾಡಿದ್ವಿ ಅಂಟಿಲ್ ಯಾವಾಗ ಇಲ್ಲಿವರೆಗೆ ಬಂತು. ಸೊ ಅದೇ ಟೈಮಲ್ಲಿ ನಮಗೆ ರೈಟ್ ಸೈಡ್ ನಿಮ್ಗೆ ಕಾಣಿಸ್ತಾ ಇದೆಯಾ ಇಂಟ್ರಾ ವೀಕ್ ಚಾರ್ಟು? ನೋಡಿ, ನಾನಿವಾಗ ಇಂಟ್ರಾ ವೀಕ್ ಚಾರ್ಟ್ ನಿಮಗೆ ಝೂಮ್ ಹಾಕಿ ನಾನು ತೋರಿಸ್ತಾ ಇದ್ದೀನಿ. ಇದು ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ನಮಗೆ 1 ಅವರ್ ಇರುತ್ತೆ, 1 ಅವರ್ಗೆ 1 ಕ್ಯಾಂಡಲ್ ಇರುತ್ತೆ. ಇದು ಬಂದು ನಮಗೆ ಇಂಟ್ರಾ ವೀಕ್ ಚಾರ್ಟು. ಇಲ್ಲಿ ಕಾಣಿಸ್ತಾ ಇದೆ ರೈಟ್ ಸೈಡ್, ಇದೆಲ್ಲ ಕೂಡ ನಮಗೆ intra week chart. So intra week ಚಾರ್ಟಲ್ಲಿ ಅದೇ ಟೈಮಲ್ಲಿ ನಮ್ಗೆ ಏನಾಯಿತು ಅಂದರೆ ಮಾರ್ಕೆಟ್ ಬಂದು ಇಲ್ಲಿ ಎಡ್ಜ್ ಪಾಯಿಂಟ್ ಆಯಿತು. ಎಡ್ಜ್ ಪಾಯಿಂಟ್ ಅಂದರೆ ಏನು ಅಂದರೆ, ನೋಡಿ, ಈ ಥರ ಬರುವಂಥ ಲೈನು ಈ ರೀತಿ ಡೌನ್ ಆಯಿತು ಅಂದರೆ ಇಲ್ಲಿ ಎಡ್ಜ್ ಪಾಯಿಂಟ್ ಆಗ್ತಾ ಇದೆ ಅಂತ. ಎಡ್ಜ್ ಪಾಯಿಂಟ್ ಆಗೋದಂದರೆ ಫುಲ್ಲು ಈ ಒಂದು ರೇಂಜ್ಗೆ ಬರಬೇಕಂತೇನಿಲ್ಲ. ಓಕೆ, ಈ ರೀತಿ ಸ್ಟ್ರೈಟಾಗಿ ಬರುವಂಥ ಲೈನ್ ಏನಿದೆ ಇದು ಲಾಂಗ್ ಸಿಗ್ನಲ್. ಸೊ ಅದು ಈ ರೀತಿ ಡೌನ್ ಬಂದಾಗ ಇಲ್ಲಿ ಎಡ್ಜ್ ಪಾಯಿಂಟ್ ಆಗಿದೆ. ಸೊ ಈ ರೀತಿ ಎಡ್ಜ್ ಪಾಯಿಂಟ್ ಆದಾಗ ಏನು ರೀಸನ್ ಅಂದರೆ, ಮಾರ್ಕೆಟು ಈ ರೀತಿ ನೋಡಿ ಡೌನ್ ಸೈಡಿಂಗ್ ಬರುವಾಗ ಈ ಎಡ್ಜ್ ಪಾಯಿಂಟ್ ಹತ್ರ ಯಾವಾಗ ಬರುತ್ತೆ, ಸೊ ಇಲ್ಲಿಂದ ಫರ್ದರ್ ಸಪೋರ್ಟ್ ತಗೊಂಡು ಮೇಲೋಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಅದೇ ರೀತಿ ನಾವೇನು ಮಾಡಿದ್ವಿ, ಈ ಒಂದು ಎಡ್ಜ್ ಪಾಯಿಂಟ್ ಹತ್ರ ಬಂದಾಗ ಡೊಮೆಟಿಕ್ ಮೆಥಡಲ್ಲೂ ಕೂಡ ನಮಗೆ ಎಕ್ಸಿಟ್ ಪುಟ್ ಆಪ್ಷನ್ ಅಂತ ಬಂತು. ಅಂದರೆ ನಿಮ್ಮ ಹತ್ರ ಪುಟ್ ಆಪ್ಷನ್ ಇದ್ದರೆ ನೀವು ಎಕ್ಸಿಟ್ ಮಾಡ್ಕೊಳ್ಳಿ ಅಂತ. ಸೊ ಆಲ್ರೆಡಿ ನಾವು ಇಲ್ಲಿಂದ ಗ್ಯಾಪ್ ಡೌನ್ ಆಗಿ ಮಾರ್ಕೆಟ್ ಫರ್ದರ್ ಈ ರೀತಿ ಡೌನ್ ಬಂದಾಗ ನಾವು ಆಲ್ರೆಡಿ ಪ್ರಾಫಿಟಲ್ಲಿ ಇದ್ವಿ. ಅದೇ ರೀತಿ ಏನಾಯ್ತು, ಯಾವಾಗ ಎಕ್ಸಿಟ್ ಪುಟ್ ಆಪ್ಷನ್ ಅಂತ ಬಂತು, ನಾವು ನಮ್ಮ ಒಂದು ಪುಟ್ ಆಪ್ಷನ್ ನಾವು ಎಕ್ಸಿಟ್ ಮಾಡ್ಕೊಂಡ್ವಿ ಈ ಒಂದು ಟೈಮಲ್ಲಿ. ನೋಡಿ, ನಾವು ಇಲ್ಲೂ ಕೂಡ ಇಮಿಡಿಯೇಟ್ ನಾವು ಕಾಲ್ ಆಪ್ಷನ್ನ ಬೈ ಮಾಡ್ಬೋದು ಇಂಟ್ರಾವೀಕ್ ಎಡ್ಜ್ ಪಾಯಿಂಟ್ ಆಗುವಾಗ.
ಬಟ್ ನಮಗೆ ಫರ್ದರ್ ಏನಾದರೂ ಮಾರ್ಕೆಟ್ ಡೌನ್ ಬಂದು ಈ ಒಂದು ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟರೆ, ಸೊ ಆವಾಗ ನಾವು ಲಾಸಲ್ಲಿ ನಾವು ಎಕ್ಸಿಟ್ ಮಾಡ್ಕೊಬೇಕಾಗುತ್ತೆ ಕಾಲ್ ಆಪ್ಷನ್ನ. ಅಥವಾ ನಾವು ಮೇಲೆ ಹೋಗುವಾಗ ನಮಗೆ ಯಾವಾಗ ID 1 ಅಲ್ಲಿ ಲಾಂಗ್ ಸಿಗ್ನಲ್ ಬೈ ಕೊಡುತ್ತೆ, ಅಥವಾ ID 2 ಅಲ್ಲಿ ನಮಗೆ ಲಾಂಗ್ ಸಿಗ್ನಲ್ ಬೈ ಕೊಡುತ್ತೆ, ಅಥವಾ ಈ ಒಂದು ID 3 chart ನಿಮಗೆ ಲೆಫ್ಟ್ ಸೈಡ್ ಕಾಣಿಸ್ತಾ ಇರೋದು ID 3 chart. So ID 3 ಅಲ್ಲಿ ಯಾವಾಗ ಸ್ಪೀಡ್ ಸಿಗ್ನಲ್ ಬೈ ಕೊಡುತ್ತೆ, ಸೊ ಆವಾಗ ನಾವು ಕನ್ಫರ್ಮ್ ಆಗಿ ನಾವು ಕಾಲ್ ಕಡೆ ಹೋಗ್ಬೋದು. ನೋಡಿ, ಇಲ್ಲಿ ಈ ರೀತಿ ಒಂದು ಸ್ಪೀಡ್ ಸಿಗ್ನಲ್ ಸೆಲ್ ಕೊಟ್ಟಿದೆ ಅಲ್ವಾ, ಅದೇ ರೀತಿ ಒಂದು ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ಟಾಗ ಸೊ ಅವಾಗ ನಾವೇನು ಮಾಡ್ಬೋದು, ಕಾಲ್ ಆಪ್ಷನ್ನ ತಗೊಬೋದು. ಇಲ್ಲೂ ಕೂಡ ತಗೊಬೋದು. ಇಂಟ್ರಾವೀಕ್ ಎಡ್ಜ್ ಪಾಯಿಂಟ್ ಆದಾಗ ಪುಟ್ ಆಪ್ಷನ್ ಎಕ್ಸಿಟ್ ಮಾಡ್ಕೊಳ್ಳಿ ಅಂದರೆ ಫರ್ದರ್ ನಾವು ಕಾಲ್ ಆಪ್ಷನ್ನ ಬೈ ಮಾಡಿ ಅಂತಾನೆ ಇಂಡೈರೆಕ್ಟ್ ಆಗಿ. ಬಟ್ ನಮಗೆ ಕನ್ಫರ್ಮ್ ಆಗೋದು ಯಾವಾಗ ಅಂದರೆ ID 1 by ಕೊಡಬೇಕು ಅಥವಾ ID 3 ಅಲ್ಲಿ ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಡಬೇಕು. ಜೊತೆಗೆ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಈ ಬಾಟಮಲ್ಲಿ ಈ ಒಂದು C1D caution ಕಾಣಿಸ್ತಾ ಇದೆಯಾ ನೋಡಿ, ವೈಟ್ ಕಲರ್ ಥಂಡರು. ಸೊ ಈ ರೀತಿ ಬಂದರೆ ಏನು ಅರ್ಥ ಅಂದರೆ, ನಾನು ಸ್ವಲ್ಪ ಝೂಮ್ ಕಡಿಮೆ ಮಾಡಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಆಲ್ರೆಡಿ ನಮಗೆ ಮಾರ್ಕೆಟು ಇಲ್ಲಿಂದ ನಮಗೆ ಒಂದು ರ್ಯಾಲಿನ ಕೊಟ್ಕೊಂಡು ಕೊಟ್ಕೊಂಡು ಮೇಲ್ಗಡೆ ಹೋಗಿದೆ. ಯಾವತ್ತಿಂದ ಅಂದರೆ ಎಲೆಕ್ಷನ್ ಆದ ನಾಳೆಯಿಂದ ಅಥವಾ ಎಲೆಕ್ಷನ್ ಆಫ್ಟರ್ನೂನಿಂದನೂ ಕೂಡ ನಮಗೆ ಮಾರ್ಕೆಟ್ ಬಂದು ಇಲ್ಲಿಂದ ನಮಗೆ ಒಂದು ರ್ಯಾಲಿನ ಕೊಟ್ಕೊಂಡು ಹೋಯ್ತು. ಸೊ ಹಾಗಾದರೆ ಇಲ್ಲಿ ನೋಡಿ ಮೇಜರ್ ಸ್ಟ್ರೆಂತ್ ಇದೆ ನಮಗೆ, ಬಾಟಮಲ್ಲಿ ಮೇಜರ್ ಸ್ಟ್ರೆಂತ್ ಇದೆ. ಅಂದರೆ ಮೇಲ್ಗಡೆಗೆ ಪುಷ್ ಮಾಡೋದಕ್ಕೆ ಮೇಜರ್ ಸ್ಟ್ರೆಂತಿಂದ ಮಾರ್ಕೆಟ್ ಮೇಲೆ ಹೋಗ್ತಾ ಇದೆ. ಅರ್ಥ ಆಯ್ತಾ? ನಮ್ಮ Dynamic live ಸಾಫ್ಟ್ವೇರ್ನಲ್ಲಿ ಇದೊಂದು ಕ್ಲಿಯರ್ ಆಗಿ ನಮಗೆ ಐಡಿಯಾನ ಕೊಡುತ್ತೆ. ಅಂದರೆ ಮಾರ್ಕೆಟ್ ಎಲ್ಲಿಂದ ಹೋಗ್ತಾ ಇದೆ ಅಪ್ಸೈಡ್ಗೆ, ಬಾಟಮಲ್ಲಿ ಯಾವ ಸ್ಟ್ರೆಂತ್ ಇದೆ, ಆ ಸ್ಟ್ರೆಂತನ್ನೆಲ್ಲ ಕೂಡ ನಾವು ಇಲ್ಲಿ ಚೆಕ್ ಮಾಡ್ಕೊಬೋದು. ಯಾವ ಸ್ಟ್ರೆಂತ್ ಮೇಲೆ ಮಾರ್ಕೆಟ್ ಮೇಲೆ ಹೋಗ್ತಾ ಇದೆ, ಮೇಲೆ ಹೋಗೋದಕ್ಕೆ ಎಷ್ಟು ಸ್ಟ್ರೆಂತ್ ಇದೆ ಅನ್ನೋದ್ರ ಬಗ್ಗೆ ನಾವು ಕ್ಲಿಯರ್ ಆಗಿ ನೋಡ್ತಾ ಹೋಗ್ಬೋದು. ಸೊ ಅದೇ ರೀತಿ ಏನಾಯಿತು ಮಾರ್ಕೆಟಲ್ಲಿ ನೋಡಿ, ಮೇಲ್ಗಡೆ ಯಾವುದೇ ಕಾಜನ್ ಇಲ್ಲ. ನಾನು ಸ್ವಲ್ಪ ಝೂಮ್ ಹಾಕಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಬ್ಯಾಂಕ್ ನಿಫ್ಟಿಲಿ ನೋಡಿ, ಮೇಲ್ಗಡೆ ಯಾವುದೇ ಕಾಜನ್ ಏನು ಕಾಜನ್ ಇಲ್ಲದೇ ಮಾರ್ಕೆಟ್ ಡೌನ್ ಬಂದಿದೆ. ಸೊ ಈ ರೀತಿ ಡೌನ್ ಬಂದಾಗ ಈ ಒಂದು ಎಡ್ಜ್ ಪಾಯಿಂಟ್ ಹತ್ರ ಬಂದಾಗ ಈ ರೀತಿ C1D caution ಬಂದಾಗ ಮಾರ್ಕೆಟ್ ಮೇಲೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದೇ ರೀತಿಯೇ ಮಾರ್ಕೆಟ್ ಇವತ್ತು ನಮಗೆ ಇಲ್ಲಿ ನಾವು ಪುಟ್ ಆಪ್ಷನ್ ಎಕ್ಸಿಟ್ ಮಾಡ್ಕೊಂಡು ಅದೇ ರೀತಿ ರಿಸ್ಕ್ ತಗೊಂಡು ಕಾಲ್ ಆಪ್ಷನ್ನು ಕೂಡ ಬೈ ಮಾಡ್ಬೋದು. ಸೊ ಬೈ ಮಾಡಿದಾಗ ಮಾರ್ಕೆಟ್ ಸ್ವಲ್ಪ ಅಪ್ಸೈಡ್ಗೂ ಕೂಡ ರ್ಯಾಲಿ ಕೊಡ್ತು. ಸೊ ಇದಿಷ್ಟು ಬ್ಯಾಂಕ್ ನಿಫ್ಟಿಲಾದರೆ, ಇನ್ನು ನಾವು ನಿಫ್ಟಿಲಿ ನೋಡೋದಾದರೆ ನೋಡಿ, ನಾನಿವಾಗ ನಿಫ್ಟಿಯಲ್ಲಿ ಇದ್ದೀನಿ. ನಿಫ್ಟಿಯಲ್ಲಿ ನಾನು ನೆನ್ನೆನೇ ಹೇಳಿದ್ದೆ, ನಮ್ಮ ಹತ್ರ ಲಾಂಗ್ ಪೊಸಿಷನ್ ಇದೆ ನಿಫ್ಟಿಯಲ್ಲಿ. ಬಟ್ ನಮಗೆ ಬ್ಯಾಂಕ್ ನಿಫ್ಟಿಲಿ ಬಂದು ನಮಗೆ ಪುಟ್ ಆಪ್ಷನ್ ಇದೆ. ಸೊ ಫರ್ದರ್ ನಮಗೆ ಎರಡು ಕೂಡ ಒಂದು ರ್ಯಾಲಿ ಒಂದು ಡೈರೆಕ್ಷನ್ಗೆ ಬಂದರೆ ನಮಗೆ ಒಂದು ರ್ಯಾಲಿ ನೋಡೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ನಾನು ಹೇಳಿದ್ದೆ. ಬಟ್ ನಮಗೆ ಬೆಳಿಗ್ಗೆ ಯಾವಾಗ ನಮಗೆ ನಿಫ್ಟಿಯಲ್ಲಿ ಗ್ಯಾಪ್ ಡೌನ್ ಆಯಿತು, ಸೊ ನಿಫ್ಟಿಯಲ್ಲಿ ಸ್ವಲ್ಪ ಮೈನಸ್ ಆಗಿತ್ತು, ಬಟ್ ನಮಗೆ ಬ್ಯಾಂಕ್ ನಿಫ್ಟಿಲಿ ಹ್ಯೂಜ್ ಪ್ರಾಫಿಟ್ ಆಗಿತ್ತು. ಓಕೆ, ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ನಿಫ್ಟಿಯಲ್ಲಿ ಯಾವಾಗ ಸ್ಪೀಡ್ ಸಿಗ್ನಲ್ ನಮಗೆ ಸೆಲ್ ಕೊಡ್ತು, ID 3 ಅಲ್ಲಿ ಇದ್ದೀನಿ ನಾನು ಇವಾಗ. ID 3 ಬಂದು ಒಂದು ಕ್ಯಾಂಡಲ್ ಬಂದು 30 ಮಿನಿಟ್ಸ್ ಇರುತ್ತೆ. ಓಕೆ, ಸೊ ಇಲ್ಲಿ ಸ್ಪೀಡ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟಾಗ ಅದೇ ಟೈಮಲ್ಲಿ ರೈಟ್ ಸೈಡ್ ನೋಡಿ, ಇಂಟ್ರಾ ವೀಕ್ ಚಾರ್ಟ್ ನೋಡಿ, ಇಲ್ಲಿ ಇಂಟ್ರಾ ವೀಕ್ ಚಾರ್ಟಲ್ಲಿ ಲಾಂಗ್ ಸಿಗ್ನಲ್ ಹತ್ರ ಎಡ್ಜ್ ಪಾಯಿಂಟ್ ಆಗ್ತಾ ಇದೆ, ಕಾಣಿಸ್ತಾ ಇದೆಯಾ ನೋಡಿ. ಇದು ಈ ಥರ ಡೌನ್ ಆದಾಗ ಎಡ್ಜ್ ಪಾಯಿಂಟ್ ಆಗ್ತಾ ಇದೆ ಅಂತ. ಜೊತೆಗೆ ನಮಗೆ C1D caution ಕೂಡ ಬಂದಿದೆ. ಇಲ್ಲಿ ವೈಟ್ ಕಲರ್ ಕಾಣಿಸ್ತಾ ಇದೆಯಾ, ಇದು ಬಂದು C1D caution. ಇದು ಇಲ್ಲೂ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ C1D.
C1D caution ಇದು ಬಂದರೆ ಏನರ್ಥ ಅಂದರೆ, ಮಾರ್ಕೆಟ್ ಯಾವಾಗ ಏನೇ ಕಾಷನ್ ಇಲ್ದೇನೆ, ವಿತೌಟ್ ಮೇಲ್ಗಡೆ ಯಾವುದೇ ಸ್ಟ್ರೆಂತ್ ಇಲ್ದೇನೆ ಡೌನ್ ಬರುವಾಗ ಈ ಲಾಂಗ್ ಸಿಗ್ನಲ್ ಇಂದ ರಿವರ್ಸಲ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದೇ ರೀತಿ ಏನಾಯಿತು, C1D caution ಕೂಡ ಜೊತೆಗೆ ಸ್ಟ್ರೆಂತ್ ಅನ್ನ ಕೊಡುತ್ತೆ ಮೇಲ್ಗಡೆ ಪುಷ್ ಮಾಡೋದಕ್ಕೆ. ಸೊ ಅದರಿಂದ ನಾವು ಕಾಲ್ ಆಪ್ಷನ್ನ ಹಾಗೆ ಹೋಲ್ಡ್ ಮಾಡಿದ್ವಿ. ಇಲ್ಲಿ ನಮ್ಮ ಒಂದು ಕಾಲ್ ಆಪ್ಷನ್ ಏನು ತಗೊಂಡಿದ್ವಿ ಅದನ್ನು ನಾವು ಎಕ್ಸಿಟ್ ಮಾಡಲಿಲ್ಲ. ಅದೇ ರೀತಿ ನಾವು ಕಾಲ್ ಆಪ್ಷನ್ನ ಹೋಲ್ಡ್ ಮಾಡಿದ್ವಿ ನಿಫ್ಟಿಯಲ್ಲಿ. ಬಟ್ ಬ್ಯಾಂಕ್ ನಿಫ್ಟಿಲಿ ನೋಡಿ ಪುಟ್ ಆಪ್ಷನ್ನ ಹೋಲ್ಡ್ ಮಾಡಿದ್ವಿ, ಅದರಲ್ಲಿ ಪ್ರಾಫಿಟ್ ಅನ್ನ ಮಾಡಿದ್ವಿ, ಮತ್ತೆ ನಾವು ಕಾಲ್ ಕಡೆನೆ ಬಂದ್ವಿ. ಆಲ್ರೆಡಿ ನಾವು ನಿಫ್ಟಿಲೂ ಕೂಡ ನಾವು ಕಾಲ್ ಕಡೆ ಇದ್ವಿ, ಬ್ಯಾಂಕ್ ನಿಫ್ಟಿಲೂ ಕೂಡ ನಾವು ಲಾಂಗ್ ಕಡೆ ನಾವು ಪೊಸಿಷನ್ ತಗೊಂಡ್ವಿ. ಸೊ ಇದಿಷ್ಟು ನಿಫ್ಟಿಲಿ ಆಗಿದ್ದು. ಹಾಗಾದ್ರೆ ನಾಳೆ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಮಾಡೋದು ಅಂತ ನಾವು ಕಂಪ್ಲೀಟ್ ಆಗಿ ನೋಡ್ತಾ ಹೋದ್ರೆ ನೋಡಿ, ಮೊದಲನೇದಾಗಿ ನಾನು ನಿಫ್ಟಿಲೇ ಹೇಳ್ಬಿಡ್ತೀನಿ. ನೋಡಿ, ನಿಫ್ಟಿ ಬಂದು ಆಲ್ರೆಡಿ ಮಾರ್ಕೆಟ್ ನಮಗೆ ಅಪ್ಸೈಡ್ಗೆ ಮೂವ್ ಆಗಿದೆ, ಜೊತೆಗೆ ನಮಗೆ ಈ ID 3ಯಲ್ಲಿ ಎಡ್ಜ್ ಪಾಯಿಂಟ್ ಆಗ್ತಿದೆ, ಜೊತೆಗೆ ಒಂದು ಜಿಗ್ಜಾಗ್ ಕೂಡ ಬಂದಿದೆ. ಓಕೆ, ಇಲ್ಲಿಂದ ಪ್ರೈಸ್ ಸ್ವಲ್ಪ ರಿವರ್ಸಲ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಬಟ್ ನಮಗೆ C1D caution ಮತ್ತೆ ಲಾಂಗ್ ಸಿಗ್ನಲ್ ಇಂದ ಮೇಲೆ ಹೋಗ್ತಾ ಇರೋದ್ರಿಂದ ಈ ಒಂದು ಜಿಗ್ಜಾಗ್ನ ಬ್ರೇಕ್ಔಟ್ ಆಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಓಕೆ, ಇನ್ ಕೇಸ್ ಸ್ವಲ್ಪ ಡೌನ್ ಬಂದ್ರೂ ಕೂಡ ಬಾಟಮ್ ಅಲ್ಲಿ ಯಾವ್ದಾದ್ರು ಜಿಗ್ಜಾಗ್ ಬಂದಾಗ ಫರ್ದರ್ ಮೇಲ್ ಹೋಗೋ ಚಾನ್ಸಸ್ ಜಾಸ್ತಿ ಇದೆ ನಿಫ್ಟಿಯಲ್ಲಿ. ಸೊ ಅದರಿಂದ ನಾವು ಕಾಲ್ ಪೊಸಿಷನ್ ಹೋಲ್ಡ್ ಮಾಡಿದೀವಿ. ಇನ್ ಕೇಸ್ ಮಾರ್ಕೆಟ್ ಏನಾದರೂ ಡೌನ್ ಬಂದ್ರೆ, ಓಕೆ, ಈ ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಟ್ರೆ, ನಿಫ್ಟಿಯಲ್ಲಿ ಲಾಂಗ್ ಸಿಗ್ನಲ್ ಸೆಲ್ ಕೊಟ್ರೆ ಫರ್ದರ್ ನಾವು ಕಾಲ್ ಆಪ್ಷನ್ ಎಕ್ಸಿಟ್ ಮಾಡಿ ಪುಟ್ ಆಪ್ಷನ್ ಕಡೆ ಹೋಗ್ಬೇಕಾಗುತ್ತೆ. ಪುಟ್ ಆಪ್ಷನ್ ಅಲ್ಲಿ ಯಾವ್ದಾದ್ರು ಡೈನಮಿಕ್ ಕಾಷನ್ ಬಂದಾಗ ನಾವು ಶಿಫ್ಟ್ ಓವರ್ ಮಾಡ್ಕೊಬೇಕಾಗುತ್ತೆ, ಪ್ರಾಫಿಟ್ ಅನ್ನು ಸೆಕ್ಯೂರ್ ಮಾಡ್ಕೊಬೇಕಾಗುತ್ತೆ. ಅಲ್ಲಿಂದ ಮೇಲೋದ್ರೆ ID 1 long ಅಥವಾ ID 3 ಅಲ್ಲಿ ಸ್ಪೀಡ್ ಸಿಗ್ನಲ್ ಬೈ ಕೊಟ್ಟಾಗ ನಾವು ನೆಕ್ಸ್ಟ್ ಆಕ್ಷನ್ ಕಾಲ್ ಕಡೆ ನಾವು ಹೋಗ್ಬೇಕಾಗುತ್ತೆ. ಸೊ ಇದಿಷ್ಟು ನಾಳಿನ ಟ್ರೇಡ್ಗೆ, ಅಂದ್ರೆ ಸೋಮವಾರಕ್ಕೆ ನಾನು ನಿಫ್ಟಿಯಲ್ಲಿ ಹೇಳ್ತಾ ಇರೋದು. ಸೊ ಇನ್ನು ನಾವು ಬ್ಯಾಂಕ್ ನಿಫ್ಟಿಲಿ ನೋಡೋದಾದ್ರೆ ನೋಡಿ, ಬ್ಯಾಂಕ್ ನಿಫ್ಟಿಲಿ ನಾವು ಸೋಮವಾರಕ್ಕೆ ಯಾವ ರೀತಿ ಟ್ರೇಡ್ ಮಾಡೋದು ಅಂತ ನಾವು ನೋಡಿದ್ರೆ ನೋಡಿ, ಬ್ಯಾಂಕ್ ನಿಫ್ಟಿಲಿ ನೋಡಿ ನಮಗೆ ಯಾವುದೇ ಕಾಷನ್ ಇಲ್ಲದೆ ಮಾರ್ಕೆಟ್ ಡೌನ್ ಬಂದಿದೆ. ಓಕೆನಾ, ಯಾವುದೇ ಕಾಷನ್ ಇಲ್ಲದೆ ಮಾರ್ಕೆಟ್ ಡೌನ್ ಬಂದಿದೆ. ಇನ್ ಕೇಸ್ ಮಾರ್ಕೆಟ್ ಮೇಲೆ ಹೋಗುವಾಗ ಈ ಒಂದು ID 3 ಅಲ್ಲಿ ಒಂದು ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ರೆ ಫರ್ದರ್ ನಾವು ಈ ಲಾಂಗ್ ಸಿಗ್ನಲ್ ವರೆಗೂ ಕೂಡ ಟ್ರೇಡ್ ಮಾಡ್ಬೋದು. ನೋಡಿ, ಇಲ್ಲಿಂದ ಇಲ್ಲಿಗೆ ಅಂದ್ರೆ ನಾನು 30 ಮಿನಿಟ್ಸ್ ಅಲ್ಲಿ ಇದ್ದೀನಿ. ಓಕೆ, 30 ಮಿನಿಟ್ಸ್ ಕ್ಯಾಂಡಲ್ ಇದು. ಸೊ ಇಲ್ಲಿಂದ ಇಲ್ಲಿಗೆ ಅಂದ್ರೂ ಕೂಡ ಒಳ್ಳೆ ಉತ್ತಮವಾದ ಪ್ರಾಫಿಟ್ ಅನ್ನೇ ಕೂಡ ನಾವು ಮಾಡ್ಬೋದು. ಇನ್ ಕೇಸ್ ಇದು ಲಾಂಗ್ ಸಿಗ್ನಲ್ ಮೇಲೆ ಕ್ಲೋಸ್ ಕೊಟ್ರೆ ಫರ್ದರ್ ಇನ್ನೂ ಅಪ್ಸೈಡ್ ಮಾರ್ಕೆಟ್ ಮೂವ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಇಲ್ಲಿ ನಾವು ಒಂದನ್ನ ನೋಡಬೇಕು, ಏನಂದ್ರೆ HDFC bank. So ನಾನು ಏನಕ್ಕೆ HDFC bank ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಬಂದು ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಕೂಡ ಒಂದು ಮೇಜರ್ ನಮಗೆ ವೆಯ್ಟೇಜ್ ಇರ್ತಕ್ಕಂಥ ಸ್ಟಾಕು. ಸೊ ಅದರಿಂದ ನಾವು HDFC ಬ್ಯಾಂಕಲ್ಲಿ ಏನಾಗ್ತಿದೆ ಅಂತ ಸ್ವಲ್ಪ ನೋಡ್ಕೊಂಡ್ರೆ ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಬಗ್ಗೆ ಒಂದು ಕ್ಲಾರಿಟಿ ಇರುತ್ತೆ. ಓಕೆ, ನೋಡಿ ಇಲ್ಲಿ ನೀವು ನೋಡ್ತಾ ಇದ್ದೀರಿ HDFC ಬ್ಯಾಂಕಲ್ಲಿ ನಾನು ನಿನ್ನೆ ಕೂಡ ಹೇಳಿದ್ದೆ, ಮಾರ್ಕೆಟ್ ಒಂದು ಮೇಜರ್ ಕಾಷನಿಂದ ಡೌನ್ ಬರ್ತಾ ಇದೆ, ಮೇಜರ್ ಕಾಷನಿಂದ ಡೌನ್ ಬರ್ತಾ ಇದೆ. ಡೌನ್ ಬರುವಾಗ ನಮಗೆ ಸ್ಪೀಡ್ ಸಿಗ್ನಲ್ ಕೂಡ ಸೆಲ್ ಕೊಟ್ಟಿದೆ. ನೋಡಿ, ಇವತ್ತು ನಮಗೆ ಇಂಟ್ರಾ ವೀಕ್ ಲಾಂಗ್ ಸಿಗ್ನಲ್ ಕೂಡ ಸೆಲ್ ಕೊಟ್ಟಿದೆ. ಬೆಳಿಗ್ಗೆನೆ ನಮಗೆ ಇಂಟ್ರಾ ವೀಕಲ್ಲಿ ಲಾಂಗ್ ಸಿಗ್ನಲ್ ಕೂಡ ನಮಗೆ ಸೆಲ್ ಕೊಟ್ಟಿದೆ. ಸೊ ಈ ರೀತಿ ಸೆಲ್ ಕೊಟ್ಟಾಗ ಏನಾಗುತ್ತೆ, ನಮಗೆ ಫರ್ದರ್ ನಮಗೆ HDFC bank ಕೂಡ ಡೌನ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜೊತೆಗೆ ನಮಗೆ ಡೌಮೆಂಟಿಕ್ ಮೆಥಡಲ್ಲೂ ಕೂಡ ಓಲ್ಡ್ ಪುಟ್ ಆಪ್ಷನ್ ಅಂತ ಹೇಳ್ತಾ ಇದೆ.
ಅಂದರೆ HDFC bank ಬಂದರೆ ಬ್ಯಾಂಕ್ ನಿಫ್ಟಿ ಕೂಡ ಡೌನ್ ಬರೋ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಸ್ವಲ್ಪ ಇಲ್ಲಿಂದ ರಿವರ್ಸಲ್ ಆದರೂ ಕೂಡ ಮಾರ್ಕೆಟು ಒಂದು ಲೆವೆಲ್ಗೆ ಈ ಒಂದು ಎಡ್ಜ್ ಪಾಯಿಂಟ್ವರೆಗೂ ಕೂಡ ರೀಚ್ ಆದರೆ, ಸೊ ಇಲ್ಲಿ ನಮ್ಗೇನಾದರೂ ಒಂದು ಕನ್ಫರ್ಮೇಷನ್ ಸಿಕ್ಕಿದ್ರೆ, ಇಲ್ಲಿಂದ ರಿವರ್ಸಲ್ ಏನಾದರೂ ಡೈನಮಿಕ್ ಕಾಜನ್ ಯಾವುದಾದ್ರೂ ಬಂದರೆ, ನೋಡಿ ಈ ರೀತಿ ಮೇಲೆ ಹೋಗುವಾಗ ಡೈನಮಿಕ್ ಕಾಜನ್ ಯಾವುದಾದ್ರೂ ಬಂದಾಗ, ಇಲ್ಲಿ ಕಾಣಿಸ್ತಿದೆ ಸ್ಟ್ರಾಡಲ್ ಈ ಥರದ್ದು ಯಾವುದಾದ್ರೂ ಮೇಲ್ಗಡೆ ಒಂದು ಡೈನಮಿಕ್ ಕಾಜನ್ ಬಂದಾಗ, ಸೊ ಅವಾಗ ಏನಾಗುತ್ತೆ, ಆ ಡೈನಮಿಕ್ ಕಾಜನ್ ಸ್ಟ್ರೆಂತ್ಗೆ ಬಂದು ಮಾರ್ಕೆಟಲ್ಲಿ ಇಲ್ಲಿರ್ತಕ್ಕಂಥ ಪವರ್ ಇದಕ್ಕೆ ಶಿಫ್ಟ್ ಆಗುತ್ತೆ. ಸೊ ಅವಾಗ ಫರ್ದರ್ ನಮಗೆ ಇನ್ನೊಂದು ಸ್ವಲ್ಪ ಡೌನ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ HDFC ಬ್ಯಾಂಕಲ್ಲಿ. ನೋಡಿ, ನಾನು ಆಲ್ರೆಡಿ ಹೇಳಿದೆ, ಇವಾಗ ಬ್ಯಾಂಕ್ ನಿಫ್ಟಿಲಿ ನೋಡಿ ಮಾರ್ಕೆಟ್ ಬಂದು ನಮಗೆ HDFC bank ಬಂದು ಡೌನ್ ಸೈಡ್ ಇದೆ. ಓಕೆ, HDFC bank sentiment ಬಂದು ಡೌನ್ ಸೈಡ್ ಇದೆ. ನಮಗೆ ಬ್ಯಾಂಕ್ ನಿಫ್ಟಿನೂ ಕೂಡ ಇನ್ ಕೇಸ್ ಡೌನ್ ಬಂದು ಏನಾದರೂ ಈ ಲಾಂಗ್ ಸಿಗ್ನಲ್ ಕೆಳಗಡೆ ಸೆಲ್ ಕೊಟ್ರೆ, ಓಕೆ, ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದರೆ, ಸೊ ಫರ್ದರ್ ನಾವು ನಮ್ಮ ಹತ್ರ ಇವಾಗ ಇರ್ತಕ್ಕಂಥ ಕಾಲ್ ಆಪ್ಷನ್ ಎಕ್ಸಿಟ್ ಮಾಡ್ತೀವಿ. ನೆಕ್ಸ್ಟ್ ನಾವು ಪುಟ್ ಆಪ್ಷನ್ನ ಬೈ ಮಾಡ್ತೀವಿ. ಓಕೆ, ಪುಟ್ ಆಪ್ಷನ್ ಬೈ ಮಾಡ್ತೀವಿ. ಸೊ ಪುಟ್ ಆಪ್ಷನ್ ಬೈ ಮಾಡಿದಾಗ ಇಲ್ಲಿಂದ ಇಲ್ಲಿಗೆ ನಮಗೆ ಪ್ರಾಫಿಟ್ ಆಗೋ, ಯೂಸ್ ಪ್ರಾಫಿಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆಂದ್ರೆ HDFC bank ಬಂದು ಮೇಜರ್ ಕಾಷನ್ ಇಂದ ಡೌನ್ ಬರ್ತಾ ಇದೆ. ಈ ವೀಕ್ ಕೂಡ ಕಂಪ್ಲೀಟ್ ಆಗಿದೆ, ವೀಕ್ಲಿ ಕಾಷನ್ ಕೂಡ ಕನ್ಫರ್ಮ್ ಆಗಿದೆ. ಸೊ ಅದರಿಂದ ಇನ್ನೂ ಫರ್ದರ್ ಡೌನ್ ಬರೋ ಚಾನ್ಸಸ್ ಜಾಸ್ತಿ ಇದೆ ನೆಕ್ಸ್ಟ್ ವೀಕಲ್ಲಿ. ಆದರೆ ನೆಕ್ಸ್ಟ್ ವೀಕಲ್ಲಿ HDFC bank ಬಂದು ಸ್ವಲ್ಪ ಡೌನ್ ಬರೋ ಚಾನ್ಸಸ್ ಜಾಸ್ತಿ ಇದೆ. ಅಂದರೆ ಮಾರ್ಕೆಟ್ ಬಂದು ನಮಗೆ ಬುಲ್ಲಿಶೇ ಇದೆ bank Nifty, but HDFC bank ಸ್ವಲ್ಪ ನೆಗೆಟಿವ್ ಇರೋದ್ರಿಂದ ಎನಿ ಮೂಮೆಂಟ್ ಫರ್ದರ್ ಡೌನ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ನಾವೇನು ಮಾಡ್ತೀವಿ, ಆದಷ್ಟು ನಾವು ಇವಾಗ ಅಪ್ಸೈಡ್ ನಾವು ಟ್ರೇಡ್ ತಗೊಬೇಕಾದ್ರೆ ಎನಿ ಮೂಮೆಂಟಲ್ಲಿ ನಮ್ಗೆ ಯಾವ್ಯಾವ ಮೂಮೆಂಟಲ್ಲಿ ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಳ್ಳೋಕ್ಕೆ ಚಾನ್ಸಸ್ ಇರುತ್ತೆ, ಸೊ ಅಲ್ಲೆಲ್ಲ ಕೂಡ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಳ್ಳೋ ಕಡೆ ಗಮನವನ್ನು ಕೊಡಬೇಕು. ಸೊ ಅದೇ ರೀತಿ ಇನ್ ಕೇಸ್ ಫರ್ದರ್ ಡೌನ್ ಬಂದ್ರೂ ಕೂಡ ನಾವೇನು ಮಾಡ್ಬೇಕು, ಆದಷ್ಟು ಬೇಗ ನಾವು ಪುಟ್ ಆಪ್ಷನ್ ಕಡೆ ಹೋಗ್ಬೇಕಾಗುತ್ತೆ. ಓಕೆ, ಇದಿಷ್ಟು ಬ್ಯಾಂಕ್ ನಿಫ್ಟಿಲಿ. ನೋಡಿ, ಇವಾಗ ನಾವು ಓವರ್ ಆಲ್ ಡೈರೆಕ್ಷನ್ ಬಗ್ಗೆ ನಾವು ನೋಡೋದಾದ್ರೆ, ನೋಡಿ ಬ್ಯಾಂಕ್ ನಿಫ್ಟಿಲಿ ನಮಗೆ ಎಲೆಕ್ಷನ್ ಡೇ ದಿನ ನಮಗೆ ಮಂತ್ಲಿ ಕಾಷನ್ ಪ್ರಿಪ್ರೇಷನ್ ಆಗ್ತಾ ಇತ್ತು. ಓಕೆ, ಜೊತೆ ನಾವು ವೀಕ್ಲಿ ಕಾಷನ್ ಕೂಡ ಪ್ರಿಪ್ರೇಷನ್ ಆಗ್ತಾ ಇತ್ತು. ಸೊ ಅದೇ ರೀತಿ ಮಾರ್ಕೆಟ್ ನೋಡಿ ಇಡೀ ಒಂದು ರ್ಯಾಲಿನ ಅದು ಕೊಟ್ಕೊಂಡು ಬಂದಿದೆ. ಸೊ ಇವಾಗ ಒಂದು ಹೊಸ ಹೊಸ ಹೈಗಳನ್ನೂ ಕೂಡ ಮಾಡಿದೆ. ಬ್ಯಾಂಕ್ ನಿಫ್ಟಿ ಆಗಿರಲಿ ನಿಫ್ಟಿ ಆಗಿರಲಿ ಎರಡೂ ಕೂಡ ಹೊಸ ಹೊಸ ಹೈಗಳನ್ನೂ ಕೂಡ ಮಾಡಿದೆ ಮಾರ್ಕೆಟಲ್ಲಿ. ಸೊ ಏನೂ ಕಾಜನ್ ಇಲ್ದೇನೆ ಮೇಲ್ಗಡೆ ಯಾವುದೇ ಒಂದು ಕಾಜನ್ ಅಂದರೆ ಯಾವುದೇ ಒಂದು ಸಿಗ್ನಲನ್ನು ಕೊಡದೆ ಮಾರ್ಕೆಟ್ ಡೌನ್ ಬರ್ತಾ ಇದೆ ಅಂದರೆ, ಇಂಥ ಟೈಮಲ್ಲಿ ನಾವು ನಮ್ಮ ಒಂದು ಡೈನಮಿಕ್ ಲೈವ್ನಲ್ಲಿ ನಾವು ಬಳಸುವಂಥ ಒಂದು ವರ್ಡ್ ಏನಂದರೆ ತೆಂಕಾಯಿ ಸಿಗ್ನಲ್ ಅಂತ ನಾವು ಕರಿತೀವಿ. ತೆಂಕಾಯಿ ಸಿಗ್ನಲ್ ಅಂದರೆ ಮಾರ್ಕೆಟು ಹೊಸ ಹೊಸ ಹೈಗಳನ್ನ ಮಾಡುವಾಗ ಅದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಬೇರೆ ವೆಯ್ಟೇಜ್ ಜಾಸ್ತಿ ಇರತಕ್ಕಂಥ ಕಂಪನಿಗಳಲ್ಲಿ ಅಥವಾ ಶೇರ್ಗಳಲ್ಲಿ ಏನಾಗ್ತಾ ಇದೆ, ಅದರಲ್ಲಿ ಯಾವ ಒಂದು ಸ್ಟ್ರೆಂತಿಂದ ಮಾರ್ಕೆಟ್ ಡೌನ್ ಬರ್ತಾ ಇದೆ ಅನ್ನೋದ್ರ ಮೇಲೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಡೌನ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅದೇ ರೀತಿ ನೋಡಿ HDFC ಬ್ಯಾಂಕಲ್ಲಿ ನಮಗೆ ಮೇಜರ್ ಕಾಷನ್ ಬಂದಿರೋದ್ರಿಂದ ನಮಗೆ ಯಾವುದೇ ನೋಡಿ ಈ ಡೌನ್ ಯಾವುದೇ ಸಿಗ್ನಲ್ ಕೊಡದೆ ಮಾರ್ಕೆಟ್ ಡೌನ್ ಬರ್ತಾ ಇದೆ. ಬಟ್ ನಮಗೆ ಇಲ್ಲಿ ID3 speed signal ನಮ್ಗೆ ಆಲ್ರೆಡಿ ಸಿಗ್ನಲ್ ಕೊಟ್ಟಿದೆ, ನೆನ್ನೆನೆ ನಮಗೆ ಸ್ಪೀಡ್ ಸಿಗ್ನಲ್ ಕೊಟ್ಟಿದೆ ಮಾರ್ಕೆಟ್ ಡೌನ್ ಬರುತ್ತೆ ಅಂತ. ಸೊ ಅದೇ ರೀತಿ ಸ್ವಲ್ಪ ಸ್ಲೋಲಿ ನಮಗೆ ಅಪ್ಸೈಡ್ ಮೂವ್ ಆಯಿತು, ಬಟ್ ಇವತ್ತು ಯೂಸ್ ಗ್ಯಾಪ್ ಅಪ್ ಆಯಿತು. ಸೊ ಇಲ್ಲೂ ಕೂಡ ಪ್ರಾಫಿಟನ್ನು ಮಾಡಿದ್ವಿ. ಬಟ್ ಮಾರ್ಕೆಟ್ ಇಲ್ಲಿ ಒಂದು ಬಾಟಮ್ ಸ್ಟ್ರೆಂತ್ ಜಾಸ್ತಿ ಇದೆ, ಯಾಕೆಂದ್ರೆ ಇದು ಮೇಜರ್ ಸ್ಟ್ರೆಂತ್ ಇಂದ ಮೇಲೆ ಹೋಗ್ತಾ ಇದೆ. ಈ ರೀತಿ ಬಂದಾಗ ಫರ್ದರ್ ಮೇಲೆ ಹೋಗೋ ಚಾನ್ಸಸ್ ಇರಬೇಕು. ಬಟ್ ನಮಗೆ HDFC bank negative ಇರೋದ್ರಿಂದ ಎನಿ ಮೂಮೆಂಟ್ ಅದು ಫರ್ದರ್ ಡೌನ್ ಬರೋ ಚಾನ್ಸಸ್ ಇರುತ್ತೆ. ಆ ರೀತಿ ಡೌನ್ ಬಂದಾಗ ನಮಗೆ ನಮ್ಮ ಒಂದು Dynamic live ನಲ್ಲಿ ಯಾವೆಲ್ಲ ಕನ್ಫರ್ಮೇಷನ್ಗಳು ಬೇಗ ಸಿಗುತ್ತೆ, ಸೊ ಅದ್ರ ಪ್ರಕಾರ ನಾವು ಎಕ್ಸಿಟ್ ಮಾಡ್ಕೊಬೇಕಾ ಅಥವಾ ಹೋಲ್ಡ್ ಮಾಡಬೇಕಾ ಅಥವಾ ಯಾವುದು ಕಾಲ್ ಆಪ್ಷನ್ ಬೈ ಮಾಡಬೇಕಾ, ಪುಟ್ ಆಪ್ಷನ್ ಬೈ ಮಾಡಬೇಕಾ ಅಂತ ಅದೇ ನಮಗೆ ಕ್ಲಿಯರಾಗಿ ಹೇಳ್ತಾ ಹೋಗುತ್ತೆ. ಸೊ ಅದೊಂದು ಇನ್ಸ್ಟ್ರಕ್ಷನ್ ನಾವು ಫಾಲೋ ಮಾಡ್ಕೊಂಡು ಹೋದರೆ ಸಾಕು. ಸೊ ಇದು ಬ್ಯಾಂಕ್ ನಿಫ್ಟಿಲಿ. ನಾವು ನಿಫ್ಟಿಲಿ ನೋಡೋದಾದ್ರೂ ಅಷ್ಟೇ, ಸೇಮ್ ನಿಫ್ಟಿಲೂ ಕೂಡ ಅದೇ ರೀತಿನೇ. ಫಸ್ಟ್ ಟೈಮ್ ಇವತ್ತು ನಮಗೆ ನಿಫ್ಟಿಯಲ್ಲಿ ನೋಡಿ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿದೆ. ಈ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಫಸ್ಟ್ ಟೈಮ್ ಜೂನ್ 6 ನಮಗೆ, ಜೂನ್ 6 ಫಸ್ಟ್ ಟೈಮ್ ನಮಗೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಿದೆ ನಿಫ್ಟಿಯಲ್ಲಿ. ಬಟ್ ನಮ್ಮ ಹತ್ರ ಕಾಲ್ ಪೊಸಿಷನ್ ಇದೆ. ಏನಕ್ಕೆ ಅಂದರೆ ನಮಗೆ ನಾವು ಇಂಟ್ರಾ ವೀಕಲ್ಲಿ ಬಂದು C1 ಡಿಕಾಷನಿಂದ ಮಾರ್ಕೆಟ್ ಮೇಲೆ ಹೋಗ್ತಾ ಇದೆ, ಮೇಜರ್ ಸ್ಟ್ರೆಂತ್ ಇದೆ. ಸೊ ಇಲ್ಲಿಂದ ಫರ್ದರ್ ಮೇಲೆ ಹೋಗೋ ಚಾನ್ಸಸ್ ಇದೆ ಅನ್ನೋದು ಒಂದು ಇದಕ್ಕೋಸ್ಕರ ನಾವು ಕಾಲ್ ಆಪ್ಷನ್ನ ಹೋಲ್ಡ್ ಮಾಡಿದ್ದೀವಿ. ಬಟ್ ಮೇಜರ್ ಆಗಿ ಓವರಾಲ್ ಆಗಿ ನಾವು ನೋಡೋದಾದರೆ ಮಾರ್ಕೆಟಲ್ಲಿ ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟ್ ಸ್ಟಾರ್ಟ್ ಆಗೋ ರೀತಿ ಕಾಣಿಸ್ತಾ ಇದೆ. ಯಾಕೆಂದರೆ HDFC bank ಒಂದು ಮೇಜರ್ ಕಾಂಟ್ರಿಬ್ಯೂಷನ್, ಅದು ಫರ್ದರ್ ಡೌನ್ ಬರ್ತಾ ಹೋದರೆ ನಮಗೆ ನಿಫ್ಟಿ ಆಗಲಿ ಬ್ಯಾಂಕ್ ನಿಫ್ಟಿ ಆಗಲಿ ಡೌನ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಇಲ್ಲಿ ಫಸ್ಟ್ ಟೈಮ್ ನಾವು ಅಬ್ಸರ್ವ್ ಮಾಡಿ ಸೆಲ್ ಕೊಟ್ಟಿದೆ, ಬಟ್ ಸ್ವಲ್ಪ ರಿವರ್ಸಲ್ ಹೋಗಿದೆ. ಇಲ್ಲೂ ಕೂಡ ಎಡ್ಜ್ ಪಾಯಿಂಟ್ ಆಗ್ತಾ ಇದೆ, ಜೊತೆಗೆ ನಮಗೊಂದು ಜಿಗ್ಜಾಗ್ ಕೂಡ ಬರ್ತಾ ಇದೆ, ಸೆಲ್ ಜಿಗ್ಜಾಗ್ ಬರ್ತಾ ಇದೆ. ಸೋಮವಾರ ಏನಾದರೂ ಸ್ವಲ್ಪ ಗ್ಯಾಪ್ ಅಪ್ ಆಗಿ ಇದ್ರ ಮೇಲೆ ನಮ್ಗೆ ಕ್ಲೋಸ್ ಕೊಟ್ಟರೆ ಇನ್ನೂ ಸ್ವಲ್ಪ ಹೈ ನಾವು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಬಟ್ ಅಷ್ಟು ನಾವು ಕಾಲ್ ಕಡೆ ನಾವು ಇಂಟ್ರೆಸ್ಟ್ ಇರೋದಿಲ್ಲ. ಏನಕ್ಕೆ ಅಂದರೆ ಎನಿ ಮೂಮೆಂಟ್ ಫರ್ದರ್ ಡೌನ್ ಬರೋ ಚಾನ್ಸಸ್ ಇರುತ್ತೆ ಮಾರ್ಕೆಟಲ್ಲಿ. ಇದಿಷ್ಟು ನಿಫ್ಟಿಯಲ್ಲಿ ಫ್ರೆಂಡ್ಸ್, ನಿಫ್ಟಿಯಲ್ಲಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಇದಿಷ್ಟು ಅನಾಲಿಸಿಸನ್ನು ನೀವು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ಇದು ಸ್ವಲ್ಪ ವಿಡಿಯೋ ಲೆಂತ್ ಜಾಸ್ತಿ ಇರ್ಬೋದು, ಬಟ್ ನಾನು ಕ್ಲಿಯರಾಗಿ ಹೇಳಿದ್ದೀನಿ ಮಾರ್ಕೆಟಲ್ಲಿ. ಯಾಕೆಂದರೆ ಇನ್ನು ಮುಂದೆ ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟ್ ಏನಾದರೂ ಸ್ಟಾರ್ಟ್ ಆಗುತ್ತಂತ ನಾವು ನೋಡಬೇಕು. ಇನ್ ಕೇಸ್ ಮಾರ್ಕೆಟ್ ನೋಡಿ, ಇನ್ನೊಂದು ಹೇಳ್ಬಿಡ್ತೀನಿ, ಮಾರ್ಕೆಟ್ ಸ್ವಲ್ಪ ಅಪ್ಸೈಡ್ ಮೂವ್ ಆದರೂ ಕೂಡ ಮೇಲ್ಗಡೆ ಯಾವುದಾದ್ರೂ ಒಂದು ಸ್ಟ್ರೆಂತ್ ಆಗಿ ನಮಗೆ ಒಂದು ಕಾಜನ್ ಬಂದರೆ, ಯಾವುದಾದ್ರೂ ಒಂದು ಮೇಜರ್ ಕಾಜನ್ ಮೇಲ್ಗಡೆ ಸ್ಟ್ರೆಂತಲ್ಲಿ ಬಂತು ಅಂದರೆ ಸೊ ಮಾರ್ಕೆಟ್ ಫರ್ದರ್ ಒಂದು ಕರೆಕ್ಷನ್ಗೆ ಬರೋ ಚಾನ್ಸಸ್ಸು ಜಾಸ್ತಿ ಇದೆ. ಸಾರಿ, ಆಲ್ಮೋಸ್ಟ್ ಮಾರ್ಕೆಟ್ ಒಂದು ಒಳ್ಳೆ ರ್ಯಾಲಿನ ಕೊಟ್ಕೊಂಡು ಬಂದಿದೆ. ಎಲೆಕ್ಷನ್ ರಿಸಲ್ಟ್ ದಿನದಿಂದನೇ ನಮಗೆ ಒಂದು ಒಳ್ಳೆ ರ್ಯಾಲಿ ಕೊಟ್ಕೊಂಡು ಬಂದಿದೆ ಮಾರ್ಕೆಟು. ಸೊ ಇವಾಗ ಒಂದು ಕರೆಕ್ಷನ್ಗೆ ಅದು ರೆಡಿ ಆಗೋ ರೀತಿ ಕಾಣಿಸ್ತಾ ಇದೆ. ಬಟ್ ನಮ್ಗೆ ಕನ್ಫರ್ಮ್ ಯಾವಾಗ ಆಗುತ್ತೆ ಅಂದರೆ ಸ್ವಲ್ಪ ಮಾರ್ಕೆಟ್ ಮೇಲೋಗಿ ಯಾವುದಾದ್ರೂ ಒಂದು ಡೈನಾಮಿಕ್ ಕಾಜನ್ನು ನಮಗೆ ಕೊಡಬೇಕು. ಓಕೆ, ಯಾವುದಾದ್ರೂ ಒಂದು ಸ್ಟ್ರೆಂತಿಂದ ಮಾರ್ಕೆಟ್ ಡೌನ್ ಬಂದರೆ ಫರ್ದರ್ ಅವಾಗ ಡೌನ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆಂದರೆ HDFC bank ಒಂದು ಸ್ಟ್ರೆಂತ್ ಕೊಟ್ಟಿದೆ, ಬಟ್ ಓವರ್ ಆಲ್ ಬ್ಯಾಂಕ್ ನಾವು ನೋಡಬೇಕು. ಓಕೆ, ಒಳ್ಳೆ ವೆಯ್ಟೇಜ್ ಇದೆ HDFC bank, okay, but others ಬ್ಯಾಂಕ್ಗಳು ಕೂಡ ಸ್ವಲ್ಪ ಬುಲ್ಲಿಶ್ ಇರೋದ್ರಿಂದ ಮಾರ್ಕೆಟ್ ನಮಗೆ ಸೈಡ್ ವೇಸನ್ನು ಕೂಡ ಮಾಡ್ಬೋದು. ಅಥವಾ ಬೇರೆ ಬೇರೆ ಬ್ಯಾಂಕ್ಗಳು ನಮಗೆ ಸೆಲ್ ಕೊಟ್ಟಾಗ ಫರ್ದರ್ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಡೌನ್ ಬರೋ ಚಾನ್ಸಸ್ಸು ಇರುತ್ತೆ. ಇದಿಷ್ಟು ವೀಕ್ಲಿ ಅನಾಲಿಸಿಸ್ ಆಗಿದೆ ಫ್ರೆಂಡ್ಸ್. I hope ನಿಮಗೆ ವಿಡಿಯೋ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.